ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮ ಆಗತ್ತೆ ಅಂತ ನಾವು ಮೊದಲೇ ಹೇಳಿದ್ವಿ ಅಂತ ಕೋವಿಶೀಲ್ಡ್ ಲಸಿಕೆ ತಯಾರಿಸಿದಂತಹ ಸೀರಮ್ ಇನ್ಸ್ಟಿಟ್ಯೂಟ್ ಹೇಳಿದೆ. ಆದ್ರೆ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಲಸಿಕೋತ್ಸವ ನಡೆಯುವಾಗ ಎಲ್ಲಾದ್ರೂ ಇಂಥ ಎಚ್ಚರಿಕೆ ಕೊಟ್ಟಿದ್ದನ್ನ ಯಾರಾದ್ರೂ ನೋಡಿದೀರಾ? ಯಾವ್ದಾದ್ರೂ ಲಸಿಕೆ ಜಾಹೀರಾತಿನಲ್ಲಿ ದೊಡ್ಡ ದೊಡ್ಡ ಬೋರ್ಡ್ಗಳಲ್ಲಿ ಈ ರೀತಿ ಎಚ್ಚರಿಕೆ ನೀವು ಆಗ ಎಲ್ಲಾದ್ರೂ ನೋಡಿದ್ರ? ಈಗ ಚುನಾವಣಾ ಪ್ರಚಾರದ ಸಮಯದಲ್ಲಿ ಬಿಜೆಪಿ ಹಾಗೂ ಮೋದಿಗೆ ಲಸಿಕೆ ಕುರಿತ ಪ್ರಶ್ನೆಗಳಿಗೆ ಉತ್ತರಿಸಲೇಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಆದ್ರೆ ಬಿಜೆಪಿ ಮುಸ್ಲಿಮರ ಜನಸಂಖ್ಯೆ ಬಗ್ಗೆ ಹೆಚ್ಚು ತಲೆಕೆಡಿಸ್ಕೊಂಡಿದೆ. ಈಗ ಚರ್ಚೆ ಆಗ್ಬೇಕಾಗಿದ್ದು ಯಾವುದು? ಕೋಟ್ಯಾಂತರ ಜನರ ಜೀವದ ಬಗ್ಗೆ, ಆರೋಗ್ಯದ ಬಗ್ಗೆ ಹಾಗೂ ಸುರಕ್ಷತೆಯ ಬಗ್ಗೆನಾ ಅಥವಾ ಮುಸ್ಲಿಮರ ಜನಸಂಖ್ಯೆ ಬಗ್ಗೆನಾ? ಲಸಿಕೆ ಪ್ಯಾಕೆಟ್ ಮೇಲೇನೆ ಅದರ ಅಡ್ಡ ಪರಿಣಾಮಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗಿತ್ತು ಅನ್ನೋದನ್ನ ಭಾರತದಲ್ಲಿ ಕೋವಿಶೀಲ್ಡ್ ಲಸಿಕೆ ತಯಾರಿಸಿದಂಥ ಕಂಪನಿ ಹೇಳಿದೆ. ರಕ್ತ ಹೆಪ್ಪುಗಟ್ಟುವಿಕೆ ತೊಂದರೆ ಇರುವವರು, ಆ ತೊಂದರೆಯಿಂದಾಗಿ ಸಾವಿಗೀಡಾದವರು ಇದ್ದಲ್ಲಿ ಅಂತಹ ಕುಟುಂಬದವರು ಲಸಿಕೆಯನ್ನ ತೆಗೆದುಕೊಳ್ಳಬಾರದು ಅನ್ನುವಂತಹ ಎಚ್ಚರಿಕೆಯನ್ನ ಬರೆಯಲಾಗಿತ್ತು ಅಂತ ಹೇಳಿದೆ. ಆದ್ರೆ ಮೋದಿ ಸರ್ಕಾರ ಆ ಸಮಯದಲ್ಲಿ ಅಂತಹ ಯಾವ ಎಚ್ಚರಿಕೆಗಳ ಬಗ್ಗೆ ಆದ್ರೂ ಹೇಳಿತ್ತಾ? ಅವುಗಳನ್ನ ಆದ್ಯತೆಯ ಮೇಲೆ ಜನರ ಗಮನಕ್ಕೆ ಬರುವಂತೆ ಏನಾದ್ರೂ ಪ್ರಸಾರ ಮಾಡಲಾಗಿತ್ತ? ಜನರಿಗೆ ಅದ್ರ ಬಗ್ಗೆ ಅರಿವು ಮೂಡಿಸಬೇಕಾಗಿದ್ದಂತಹ ಸರ್ಕಾರ ಲಸಿಕೆ ಕ್ರೆಡಿಟ್ ಪಡೆಯುವ ಮತ್ತದನ್ನ ಚುನಾವಣಾ ಲಾಭಕ್ಕೆ ಬಳಸ್ಕೊಳ್ಳುವಂತಹ ಉದ್ದೇಶದಲ್ಲಿ ಮೈ ಮರೆತಿತ್ತ? ಇಂಥ ಹಲವು ಪ್ರಶ್ನೆಗಳಿರುವಾಗ ಯಾವತ್ತಿನ ಹಾಗೆ ಜನರ ಗಮನವನ್ನ ಬೇರೆಡೆ ಸೆಳೆಯೋದಿಕ್ಕೆ, ಚರ್ಚೆ ದಿಕ್ಕನ್ನೇ ಬದಲಿಸೋದಿಕ್ಕೆ ಮತ್ತೊಮ್ಮೆ ಮೋದಿ ಸರ್ಕಾರ ಹಿಂದುತ್ವದ ಪ್ರಶ್ನೆಯನ್ನ ತೆಗೆದುಕೊಂಡು ಬಂದಿದೆ. ಮುಸ್ಲಿಮರ ಜನಸಂಖ್ಯೆ ತೀವ್ರಗತಿಯಲ್ಲಿ ಹೆಚ್ಚಾಗಿದೆ ಅನ್ನುವಂಥ ಸುದ್ದಿಯನ್ನ ಅದು ಮುನ್ನೆಲೆಗೆ ತಂದಿದೆ. ಲಸಿಕೆ ಅಡ್ಡ ಪರಿಣಾಮದ ಮೇಲೆ ಚರ್ಚೆ ನಡೀಬೇಕಾಗಿದ್ದಂತಹ ಹೊತ್ತಲ್ಲಿ ತಪ್ಪು ದಾರಿಗೆಳೆಯುವಂತಹ ಜನಸಂಖ್ಯಾ ಅಂಕಿಅಂಶಗಳ ಮೇಲೆ ಚರ್ಚೆ ಆಗುವಂತೆ ಮಾಡಲಾಗ್ತಾ ಇದೆ. ಜನರ ಜೀವದ ಪ್ರಶ್ನೆ, ಆರೋಗ್ಯದ ಪ್ರಶ್ನೆಯನ್ನ ಬದಿಗೆ ಸರಿಸಿ ದ್ವೇಷ ಹಬ್ಬಿಸುವ ಕೋಮು ಚರ್ಚೆಗಳ ಅಬ್ಬರ ಮತ್ತೊಮ್ಮೆ ಜೋರಾಗಿಸೋದಿಕ್ಕೆ ಇನ್ನಿಲ್ಲದ ಪ್ರಯತ್ನ ನಡೆಸಲಾಗ್ತಾ ಇದೆ. ಲಸಿಕೆಯಿಂದ ಅಡ್ಡ ಪರಿಣಾಮ ಕುರಿತ ವರದಿಯಾದಂತಹ ಬೆನ್ನಲ್ಲೇ ಜಾಗತಿಕವಾಗಿ ಕೋವಿಡ್ ಲಸಿಕೆಯನ್ನ ಹಿಂತೆಗೆದುಕೊಳ್ಳುವಂತಹ ಪ್ರಕ್ರಿಯೆಯನ್ನ ಅಸ್ಟ್ರಾಜೆನಿಕಾ ಕಂಪನಿ ಶುರು ಮಾಡಿರುವಂತಹ ವರದಿಗಳು ಬಂದಿವೆ. ಈ ನಡುವೆ ಭಾರತದಲ್ಲಿ ಕೋವಿಶೀಲ್ಡ್ ಲಸಿಕೆ ತಯಾರಿಕಾ company Serum Institute of India ಹೇಳಿಕೆಯು ಕೂಡ ಪ್ರಕಟ ಆಗಿದೆ. ಆದ್ರೆ ಅಡ್ಡ ಪರಿಣಾಮಗಳ ಬಗ್ಗೆ ಅದು ಸ್ಪಷ್ಟವಾಗಿ ನೀಡಿದಂತಹ ಎಚ್ಚರಿಕೆಗಳನ್ನ ಯಾಕೆ ಮರೆಮಾಚಲಾಯಿತು ಅನ್ನೋದು ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ಮೋದಿ ಪುಣೆಯ ಸೀರಮ್ ಇನ್ಸ್ಟಿಟ್ಯೂಟ್ಗೆ ಭೇಟಿ ನೀಡಿದಾಗ ಆ ಕಂಪನಿ ಇದ್ದಕ್ಕಿದ್ದ ಹಾಗೆ ಎಲ್ಲರ ಗಮನ ಸೆಳೀತು. ಅದಾದ ಬಳಿಕ ಮೋದಿ ಕೋವಿಡ್ ಲಸಿಕೆ ವಿಚಾರವಾಗಿ ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ ಅಂತೆಲ್ಲ ಹೇಳುವಂತಹ ಒಂದು ಭಾರಿ ಪ್ರಚಾರ ನಡೀತು. ಆದ್ರೆ ಸ್ವತಃ ಕಂಪನಿನೇ ಲಸಿಕೆಯ ಎಲ್ಲಾ ಅಡ್ಡ ಪರಿಣಾಮಗಳ ಬಗ್ಗೆ ಸ್ಪಷ್ಟವಾಗಿಯೇ ಹೇಳಿತ್ತು. ರಕ್ತ ಹೆಪ್ಪುಗಟ್ಟುವಿಕೆ ಪರಿಣಾಮದ ಬಗ್ಗೆಯೂ ಅದು ಮರೆಮಾಚಿರಲಿಲ್ಲ. ರಕ್ತ ಹೆಪ್ಪುಗಟ್ಟುವಿಕೆಯ ತೊಂದರೆ ಇರೋರು, ಆ ತೊಂದರೆಯಿಂದಾಗಿ ಸಾವಿಗೀಡಾದವರು ಇದ್ದಲ್ಲಿ ಅಂತಹ ಕುಟುಂಬದವರು ಲಸಿಕೆಯನ್ನ ತೆಗೆದುಕೊಳ್ಳಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನ ಬರೆಯಲಾಗಿತ್ತು ಅಂತ ಕಂಪನಿ ಈಗಲೂ ಕೂಡ ಸ್ಪಷ್ಟಪಡಿಸಿದೆ. ಆದ್ರೆ ಲಸಿಕೆ ಹಾಕೋದನ್ನ ಒಂದು ಹಬ್ಬ ಅನ್ನುವಂತೆ ಬಿಂಬಿಸಿದಂತಹ ಮೋದಿ ಸರ್ಕಾರ ಇದೆಲ್ಲವನ್ನ ಮರೆಮಾಚಿತು. ಲಸಿಕೆ ಪ್ಯಾಕೆಟ್ನಲ್ಲಿದ್ದಂತಹ ಎಚ್ಚರಿಕೆ ಕುರಿತ ಮಾಹಿತಿ ವಿವರವನ್ನ ಲಸಿಕೆ ತೆಗೆದುಕೊಳ್ಳುವಂತಹ ಜನರು ಓದೋದಕ್ಕೆ ಅವಕಾಶ ಇರಲಿಲ್ಲ. ಅದ್ರ ಬಗ್ಗೆ ತಿಳಿ ಹೇಳುವ, ಯಾರು ಲಸಿಕೆಯನ್ನ ತೆಗೆದುಕೊಳ್ಳಬಾರ್ದು ಅಂತ ತಿಳಿಸುವಂತಹ ಪೋಸ್ಟರ್ಗಳು ಕೂಡ ಇರಲಿಲ್ಲ. ಮೋದಿಜಿಯ ದೊಡ್ಡ ಫೋಟೋ ಹಾಕಿ ಲಸಿಕೆಯ ಬಗ್ಗೆ ಪ್ರಚಾರ ಮಾಡಿದ ರಸ್ತೆ ಬದಿಯ ದೊಡ್ಡ ದೊಡ್ಡ ಹೋರ್ಡಿಂಗ್ಗಳಲ್ಲಿ ಇಂಥ ಎಚ್ಚರಿಕೆ ಏನಾದ್ರೂ ಇದ್ವಾ? ಇರಲಿಲ್ಲ.
ಮೋದಿ ಲಸಿಕೆ ತಂದು ದೇಶದ ಕೋಟ್ಯಾಂತರ ಜನರನ್ನ ಕಾಪಾಡ್ತಿದ್ದಾರೆ ಎನ್ನುವಂಥ ಭಾರೀ ಪ್ರಚಾರಕ್ಕೆ ಮಾತ್ರ ಏನೇನೂ ಕಡಿಮೆ ಇರಲಿಲ್ಲ. ಆ ಪ್ರಚಾರಕ್ಕಾಗಿನೇ ಮೋದಿ ಸರ್ಕಾರ ಕೋಟಿ ಕೋಟಿ ಖರ್ಚು ಮಾಡ್ತು. ಕೋವಿಶೀಲ್ಡ್ ಲಸಿಕೆಯಿಂದ thrombosis with thrombocytopenia syndrome T T S ಅಂದ್ರೆ ರಕ್ತ ಹೆಪ್ಪುಗಟ್ಟುವಿಕೆ ಹಾಗೂ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆಯಾಗುವಂತ ಅಡ್ಡ ಪರಿಣಾಮ ಇರುತ್ತೆ ಅಂತ ಎಚ್ಚರಿಸಲಾಗಿತ್ತು. ಆದ್ರೆ ಜಗತ್ತಿನ ಅತಿ ದೊಡ್ಡ ಲಸಿಕೆ ಆಂದೋಲನ ಅಂತ ಪ್ರಚಾರ ಗಿಟ್ಟಿಸಿಕೊಳ್ತಿದ್ದಂಥ ಮೋದಿ ಸರ್ಕಾರ ಒಮ್ಮೆಯೂ ಕೂಡ ಅಂಥ ಅಡ್ಡ ಪರಿಣಾಮಗಳ ಬಗ್ಗೆ ಜನರಿಗೆ ಎಲ್ಲೂ ಹೇಳಲೇ ಇಲ್ಲ, ಸರಿಯಾಗಿ ಎಚ್ಚರಿಕೆಯನ್ನು ಕೂಡ ನೀಡಲಿಲ್ಲ. ದೇಶದಲ್ಲಿ ಅದಾದ ನಂತರ ಸಂಭವಿಸಿದಂಥ ಹಠಾತ್ ಸಾವುಗಳಿಗೂ ಲಸಿಕೆಗೂ ಸಂಬಂಧ ಇದೆ ಅನ್ನೋಂಥ ವಾದಗಳನ್ನು ಕೂಡ ತಳ್ಳಿ ಹಾಕ್ತು. ಕೋವಿಡ್ ಲಸಿಕೆ ಎಷ್ಟು ಪರಿಣಾಮಕಾರಿ, ಅದರಿಂದ ಏನೇನು ಅಡ್ಡ ಪರಿಣಾಮಗಳಾಗಬಹುದು, ಯಾರೆಲ್ಲ ಅದನ್ನ ತೆಗೆದುಕೊಳ್ಳುವಂತ ಅಗತ್ಯ ಇಲ್ಲ ಇತ್ಯಾದಿ ಬಹುಮುಖ್ಯ ಪ್ರಶ್ನೆಗಳನ್ನ ಕೇಳಿದಂಥ ತಜ್ಞರನ್ನ, ಪ್ರಜ್ಞಾವಂತ ನಾಗರಿಕರನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ಳಲಾಯಿತು. ಲಸಿಕೆ ಬಗ್ಗೆ ಸಂಶೋಧನೆ ಮಾಡುವಂಥ ವಿಚಾರಕ್ಕೂ ಗಮನ ಕೊಡುವಂಥ ಕೆಲಸ ಕೂಡ ಆಗ್ಲಿಲ್ಲ. ಹೃದಯಾಘಾತ ಅಥವಾ ಮೆದುಳಿನಲ್ಲಿ ರಕ್ತಸ್ರಾವದ ಮೂಲಕ ಸಾವುಗಳು ಸಂಭವಿಸೋದು ಹೆಚ್ಚಾಯಿತು. ಅಡ್ಡ ಪರಿಣಾಮಗಳ ಬಗ್ಗೆ ಕಂಪನಿ ನೀಡಿದಂತಹ ಎಚ್ಚರಿಕೆಯನ್ನ ಹಾಗೆ ಯಾಕೆ ಮರೆಮಾಚಲಾಯಿತು? ಭಾರತದಲ್ಲಿ ನೀಡಲಾದಂತಹ ಇನ್ನೂರ ಇಪ್ಪತ್ತು ಕೋಟಿ ಡೋಸ್ಗಳಲ್ಲಿ ನೂರ ಎಪ್ಪತ್ತಾರು ಕೋಟಿ ಡೋಸ್ ಕೋವಿಶೀಲ್ಡ್ನದ್ದಾಗಿತ್ತು. ಬ್ರಿಟನ್ನಲ್ಲಿ ಕೋವಿಶೀಲ್ಡ್ ಪಡೆದವರಲ್ಲಿ ಎಂಬತ್ತೊಂದು ಜನ ರಕ್ತ ಹೆಪ್ಪುಗಟ್ಟುವಿಕೆ ಸಮಸ್ಯೆಯಿಂದ ಮೃತಪಟ್ಟಿದ್ರು. ಐವತ್ತೊಂದು ಮಂದಿ ಶಾಶ್ವತ ಅನಾರೋಗ್ಯಕ್ಕೆ ತುತ್ತಾಗಿದ್ರು. ಇವರೆಲ್ಲರ ಕುಟುಂಬದವರು ಕೋರ್ಟ್ ಮೆಟ್ಟಿಲೇರಿ ನ್ಯಾಯ ಕೇಳಿದ್ರು. ಆದ್ರೆ ಭಾರತದಲ್ಲಿ ಕೋವಿಶೀಲ್ಡ್ ಪಡೆದವರ ಸಾವುಗಳ ವಿಚಾರವಾಗಿ ಏನಾಯ್ತು? ರಕ್ತ ಹೆಪ್ಪುಗಟ್ಟುವಿಕೆ ತೊಂದರೆ ಇರುವವರು ಅಥವಾ ಕುಟುಂಬದಲ್ಲಿ ಅಂತಹ ತೊಂದರೆಯ ಹಿಸ್ಟ್ರಿ ಇದ್ದಲ್ಲಿ ಲಸಿಕೆಯನ್ನ ತೆಗೆದುಕೊಳ್ಳಬಾರದು ಅನ್ನುವಂಥ ಮಾಹಿತಿಯನ್ನು ಏನಾದರೂ ನೀಡಲಾಗಿತ್ತ? ಆದ್ರೆ ಲಸಿಕೆ ಅತ್ಯಂತ ಸುರಕ್ಷಿತ ಅಂತಾನೆ ದೊಡ್ಡ ಪ್ರಚಾರ ಅಭಿಯಾನವನ್ನ ನಡೆಸಲಾಯಿತು. ಒಬ್ಬರಾದ ಮೇಲೊಬ್ರು ಸೆಲೆಬ್ರಿಟಿಗಳು ಬಂದು ಲಸಿಕೆಯನ್ನ ತೆಗೆದುಕೊಳ್ಳಿ, ಅದು ಒಂದೇ ನಮ್ಮ ಪಾಲಿಗೆ ಕೋವಿಡ್ನಿಂದ ಬಚಾವಾಗಲು ಇರುವಂತಹ ದಾರಿ ಅಂತ ಹೇಳಿದ್ರು. ಲಸಿಕೆ ತೆಗೆದುಕೊಳ್ಳೋದನ್ನ ದೇಶ ಪ್ರೇಮದ, ದೇಶದ ಕುರಿತ ಕರ್ತವ್ಯದ ಭಾಗ ಅನ್ನುವಂತೆ ಬಿಂಬಿಸಲಾಯಿತು. ಲಸಿಕೆ ಬಗ್ಗೆ ಕೇಳಿದ್ರೆ ಅದು ದೇಶದ್ರೋಹ, ದೇಶ ವಿರೋಧಿ ಚಟುವಟಿಕೆ ಅನ್ನುವಂತೆ ಹಣೆಪಟ್ಟಿಯನ್ನು ಹಚ್ಚಲಾಯಿತು. ಲಸಿಕೆಯ ಅಡ್ಡ ಪರಿಣಾಮಗಳ ಬಗ್ಗೆ ಹೇಳಲಾಗಿತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿನೇ ಲಸಿಕೆ ತಯಾರಿಕೆಯನ್ನು ನಿಲ್ಲಿಸಲಾಯಿತು ಅನ್ನೋದನ್ನ ಸೀರಮ್ ಇನ್ಸ್ಟಿಟ್ಯೂಟ್ ಹೇಳಿದೆ. ಆದ್ರೆ ಭಾರತದಲ್ಲಿ ಕೋವಿಶೀಲ್ಡ್ನಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಅನ್ನುವಂಥ ನೀತಿ ಆಯೋಗದ ಸದಸ್ಯ ವಿ ಕೆ ಸಾರಸ್ವತ್ ಹೇಳಿಕೆಗೆ ಇಲ್ಲಿನ ಮೀಡಿಯಾಗಳು ದೊಡ್ಡ ಜಾಗವನ್ನು ಕೊಟ್ಟು ಪ್ರಸಾರ ಮಾಡಿದ್ವು. ಏನ್ ಹಾಗಂದ್ರೆ ಜಗತ್ತಿನಲ್ಲೆಲ್ಲ ಅದರ ಅಡ್ಡ ಪರಿಣಾಮಗಳು ಕಾಣಿಸ್ತಾ ಇದ್ರೆ ಭಾರತದಲ್ಲಿ ಇಲ್ಲ ಅಂತಂದ್ರೆ ಏನರ್ಥ? ಅಡ್ಡ ಪರಿಣಾಮಗಳಿವೆ ಅನ್ನೋದನ್ನ ಆಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಂಡಿದ್ದಾಗ, ಭಾರತದಲ್ಲಿ ಕೋವಿಶೀಲ್ಡ್ ತಯಾರಿಸಿದಂತಹ ಸೀರಮ್ ಇನ್ಸ್ಟಿಟ್ಯೂಟ್ ಕೂಡ ಅದನ್ನ ಹೇಳಿದ್ದಾಗ, ಸರ್ಕಾರದ ಈ ದೊಡ್ಡ ಜನ ಮಾತ್ರ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲ ಅಂತ ಯಾವ ಆಧಾರದ ಮೇಲೆ ಹೇಳಿದ್ರು? ಅಡ್ಡ ಪರಿಣಾಮ ಇದೆ ಅನ್ನೋದು ಅವರೆಲ್ಲರಿಗೂ ಗೊತ್ತಿತ್ತಲ್ವಾ? ಹಾಗಿರುವಾಗ ಅದ್ರ ಬಗ್ಗೆ ಯಾಕೆ ಜನರಿಗೆ ತಿಳಿಸುವಂತ ಪ್ರಚಾರ ಆಗ್ಲಿಲ್ಲ? ಲಸಿಕೆಯ ಪರೀಕ್ಷಾ ವರದಿಗಳು ಭಿನ್ನ ಭಿನ್ನವಾಗಿದ್ದಾಗಲೂ ಕೂಡ ಲಸಿಕೆಗೆ ಅನುಮತಿಯನ್ನು ಕೊಡಲಾಗಿತ್ತು. ಅಮೆರಿಕದ vaccine adverse event reporting system ಲಸಿಕೆಯನ್ನ ತೆಗೆದುಕೊಂಡ ಬಳಿಕ ಅಡ್ಡ ಪರಿಣಾಮಗಳಾದ್ರೆ ಅದ್ರ ಬಗ್ಗೆ ತಿಳಿಸೋದಿಕ್ಕೆ ಹೇಳಿತ್ತು.
ಆದ್ರೆ ಇದೆಲ್ಲವನ್ನ ಬದಿಗಿಟ್ಟು ಮೋದಿ ಸರ್ಕಾರ ಮಾತ್ರ ತಾನು ಕೋವಿಡ್ ಲಸಿಕೆಯನ್ನ ತಂದು ಇಡೀ ಜಗತ್ತನ್ನೇ ರಕ್ಷಿಸಿದ್ದೇನೆ ಅನ್ನುವಂತೆ ಪೋಸ್ ಕೊಡ್ತಾ ಮೈಮರ್ತಿತ್ತು. ಇಲ್ವೇ ಮುಸ್ಲಿಮರ ಹೆಸರು ಹೇಳಿ ಹಿಂದೂಗಳಲ್ಲಿ ಭಯ ತುಂಬುವಂತ ಕೆಲಸದಲ್ಲಿ ತೊಡಗಿತ್ತು. ಕೋವಿಡ್ ನಂತರ ಭಾರತದಲ್ಲಿ ಹಠಾತ್ ಸಾವುಗಳ ಸಂಖ್ಯೆ ಹೆಚ್ಚಾಯಿತು. ಇದಕ್ಕೆ ಕೋವಿಡ್ ಲಸಿಕೆನೇ ಕಾರಣ ಅಂತ ಹಲವಾರು ವೈದ್ಯರು, ಸಾಮಾಜಿಕ ಕಾರ್ಯಕರ್ತರು ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ರು. ಅಮೆರಿಕ ಕೋವಿಶೀಲ್ಡ್ಗೆ ಅನುಮತಿಯನ್ನೇ ಕೊಟ್ಟಿರಲಿಲ್ಲ. ಬ್ರಿಟನ್ನಲ್ಲಿ ಕೋವಿಶೀಲ್ಡ್ ಪರಿಣಾಮವಾಗಿ ಅವಾಂತರನೇ ಉಂಟಾಯಿತು. ಈಗಲೂ amit shah ತರದ ಬಿಜೆಪಿ ನಾಯಕರು ಲಸಿಕೆಯನ್ನ ಮೋದಿ ಲಸಿಕೆ ಅನ್ನೋದು ನಿಂತಿಲ್ಲ. ಮೋದಿ ಅವರೇ ಕೋವಿಡ್ನಿಂದ ಎಲ್ಲರನ್ನ ಕಾಪಾಡಿದ್ರು ಅನ್ನುವಂಥ ಹಾಸ್ಯಾಸ್ಪದ ಹೇಳಿಕೆಗಳು ಕೂಡ ನಿಂತಿಲ್ಲ. ಆದ್ರೆ ಇದೇ amit shah ತರದವರು ಕೋವಿಶೀಲ್ಡ್ ಸೈಡ್ ಎಫೆಕ್ಟ್ ಬಗ್ಗೆ ತಮಗ್ ಗೊತ್ತಿತ್ತೆ, ಗೊತ್ತಿದ್ರೆ ಯಾಕೆ ಅದ್ರ ಬಗ್ಗೆ ಜನರಿಗೆ ಹೇಳುವಂತ ಕೆಲಸ ಆಗ್ಲಿಲ್ಲ ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕಾಗಿದೆ. ಅವ್ರು ಯಾರು ಕೂಡ ಅದ್ರ ಬಗ್ಗೆ ಮಾತನ್ನೇ ಆಡೋದಿಲ್ಲ. ಈಗ ಲಸಿಕೆ ತಯಾರಿಕಾ ಕಂಪನಿಯಿಂದಲೂ ಬಿಜೆಪಿಗೆ ದೇಣಿಗೆ ಬಂದಿದೆ ಅನ್ನೋದು ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಆರೋಪ. ದೇಣಿಗೆಯನ್ನ ಪಡೆದು ಲಸಿಕೆಗೆ ಅನುಮತಿಯನ್ನ ಕೊಡಲಾಗಿತ್ತು ಅನ್ನೋದು ಅಖಿಲೇಶ್ ಆರೋಪ ಮಾಡಿದ್ದಾರೆ.
बताओ, वो जब अपना वैक्सीन का सर्टिफिकेट देखेंगे तो वोट किसको देंगे? बताओ, भाजपा के खिलाफ वोट डालेंगे कि नहीं डालेंगे? जब वो अपना सर्टिफिकेट देखेंगे, बताओ इनकी जान को खतरे में डाल दिया कि नहीं डाल दिया बीजेपी वालों ने? वैक्सीन हमने नहीं लगवाई, हमारे जैसे और भी साथी होंगे, हैं कुछ साथी जिन्होंने वैक्सीन नहीं लगवाई, लेकिन बीजेपी ने वैक्सीन वालों से भी पैसे वसूल लिए। बताओ, इलेक्ट्रॉल बॉन्ड से पैसे वसूले इन्होंने।
ಇಂಥ ಹೊತ್ತಿನಲ್ಲಾದ್ರೂ ಮೋದಿ ಸರ್ಕಾರ ಲಸಿಕೆ ಬಗ್ಗೆ ತನಗೇನ್ ಗೊತ್ತಿತ್ತು ಅನ್ನೋದನ್ನ ಹೇಳ್ಬೇಕಾಗಿದೆ, ಅದರ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕಾಗಿದೆ. ಆದ್ರೆ ಮೋದಿ ಸರ್ಕಾರ ಮಾಡ್ತಾ ಇರೋದೇನು? ಅದು ಮತ್ತೊಂದು ವಿಚಾರವನ್ನ ಎತ್ಕೊಂಡ್ ಬಂದಿದೆ ಈಗ. ಮತ್ತ ಅದ್ರ ಮೂಲಕ ಇಡೀ ಗಮನವನ್ನೇ ಲಸಿಕೆಯಿಂದ ಬೇರೆಡೆಗೆ ಹೋಗುವಂತ ನಾಟಕ ಶುರು ಮಾಡಿಕೊಂಡಿದೆ. E A C P M ಅಂದ್ರೆ ಪ್ರಧಾನಿಗೆ ಆರ್ಥಿಕ ಸಲಹೆ ನೀಡುವ ಸಮಿತಿ ವರದಿಯೊಂದನ್ನು ಸಲ್ಲಿಸಿದೆ. ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಹಿಂದೂಗಳ ಜನಸಂಖ್ಯೆ ಶೇಕಡ ಏಳು ಪಾಯಿಂಟ್ ಎಂಟು ಎರಡರಷ್ಟು ಕುಸಿದಿದ್ದು, ಮುಸ್ಲಿಮರ ಜನಸಂಖ್ಯೆ ಶೇಕಡ ನಲವತ್ಮೂರು ಪಾಯಿಂಟ್ ಒಂದು ಐದರಷ್ಟು ಹೆಚ್ಚಾಗಿದೆ ಅಂತ ಆ ಒಂದು ವರದಿಯಲ್ಲಿ ಹೇಳಲಾಗಿದೆ. ಮುಸ್ಲಿಂ ಜನಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಅನ್ನುವಂಥ ಒಂದು ಭೂತವನ್ನ ಜನರ ಮಧ್ಯೆ ಬಿಡೋದಿಕ್ಕೆ ಈ ಮೂಲಕ ಮೋದಿ ಸರ್ಕಾರ ತಯಾರಿಯನ್ನ ನಡೆಸಿದೆ. ಚುನಾವಣೆಯಲ್ಲಿ ಹಿನ್ನಡೆ ಆಗ್ತಾ ಇರುವಂತಹ ಸುಳಿವುಗಳ ಎಲ್ಲ ದೆಸೆಯಿಂದಲೂ ಅದಕ್ಕೆ ಸಿಗ್ತಾ ಇರುವಾಗ ಈಗ ಈ ಹೊಸ ಭೂತವನ್ನ ಚುನಾವಣೆ ನಡುವೆ ಬಿಡಲಾಗಿದೆ. ಯಾಕೆ ಇದ್ದಕ್ಕಿದ್ದಾಗೆ ಇಂತಹದೊಂದು ವರದಿ ತಯಾರಾಗಿದೆ ಮತ್ತದನ್ನು ವ್ಯಾಪಕವಾಗಿ ಪ್ರಸಾರ ಮಾಡಲಾಗ್ತಾ ಇದೆ ಅನ್ನೋದನ್ನ ಯಾರು ಬೇಕಾದ್ರೂ ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದಾಗಿದೆ.
ಜನರ ಆರೋಗ್ಯದ ಬಗ್ಗೆ ಚಿಂತೆ ಇಲ್ಲದ ಸರ್ಕಾರಕ್ಕೆ ಹಿಂದೂ ಮುಸ್ಲಿಂ ವಿಚಾರವನ್ನ ತಂದು ಜನರಲ್ಲಿ ಹೊಸ ದ್ವೇಷದ ರೋಗ ಹರಡೋದಿಕ್ ಮಾತ್ರ ಎಲ್ಲಿಲ್ಲದ ಆತರ ಮತ್ತದಕ್ಕೆ ಬಹಳ ತುರ್ತಿನ ವಿಚಾರ. ಎರಡ್ ಸಾವಿರದ ಹನ್ನೊಂದರ ನಂತರ ಇಲ್ಲಿಯವರೆಗೆ ಜನಗಣತಿನೇ ಆಗಿಲ್ಲ. ಹೀಗಿರುವಾಗ ಇದು ಎಲ್ಲಿಂದ ಬಂತು ಈ ಹೊಸ ಅಂಕಿಅಂಶ? ಯಾಕೆ ಜನಗಣತಿನೇ ಆಗಿಲ್ಲ ಅನ್ನೋದ್ರ ಬಗ್ಗೆ ಸರ್ಕಾರ ಹೇಳ್ತಾ ಇಲ್ಲ. ಜನಗಣತಿ ನಡೆಸುವಂತ ಆಸಕ್ತಿ ಕೂಡ ಅದಕ್ಕಿಲ್ಲ. ಆದ್ರೂ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳ್ತಾ ಇದೆ. ಕರೋನಾ ದೇಶದ ಜನರನ್ನ ಹೈರಾಣಾಗಿಸಿದಾಗ್ಲೂ ಕೂಡ ಜನರಿಗೆ ಸರಿಯಾಗಿ ಆಕ್ಸಿಜನ್ ಹಾಗೂ ಆಸ್ಪತ್ರೆಯ ಬೆಡ್ ಒದಗಿಸುವಲ್ಲಿ ವಿಫಲವಾದಂತಹ ಈ ಸರ್ಕಾರ ಆಗಲೂ ಪರೋಕ್ಷವಾಗಿ ಮುಸ್ಲಿಂ ದ್ವೇಷ ಹರಡುವಂತಹ ಕೆಲಸ ಮಾಡ್ತು. ಬಿಜೆಪಿ ನಾಯಕರು, ಅದರ I T cell ಹಾಗೂ ಈ ಮಡಿಲ ಮೀಡಿಯಾಗಳು ಅತ್ಯಂತ ವ್ಯವಸ್ಥಿತವಾಗಿ ಮುಸ್ಲಿಮರಿಂದಲೇ ಈ ಕರೋನಾ ರೋಗ ಹರಡ್ತಾ ಇದೆ ಅನ್ನುವಂಥ ಮಹಾ ಸುಳ್ಳಿನ ಅಭಿಯಾನವನ್ನೇ ನಡೆಸ್ಬಿಟ್ರು. ಮುಸ್ಲಿಮರನ್ನ ದೇಶದ ಎಲ್ಲರೆದುರು ವಿಲನ್ ಆಗಿ ರೂಪಿಸಲು ಸಾಕಷ್ಟು ಶ್ರಮಿಸಿದ್ರು. ಇವರಿಂದಾಗಿ ಬಡ ಮುಸ್ಲಿಮರು ಬೀದಿ ಬೀದಿಗಳಲ್ಲಿ ಅವಮಾನಕ್ಕೆ, ದ್ವೇಷಕ್ಕೆ, ಹಲ್ಲೆಗೆ ಈಡಾಗುವಂತಹ ಸ್ಥಿತಿ ನಿರ್ಮಾಣ ಆಯಿತು. ಆಮೇಲೆ ಆ ಎಲ್ಲ ಆರೋಪಗಳು ಬರೀ ಸುಳ್ಳು ಅನ್ನೋದು ನ್ಯಾಯಾಲಯಗಳಲ್ಲೇ ಸಾಬೀತಾಯ್ತು. ಈಗಲೂ ಚುನಾವಣೆ ನಡೀತಾ ಇರುವಾಗ ಹತ್ತು ವರ್ಷಗಳ ತಮ್ಮ ಸಾಧನೆಗಳ ಪಟ್ಟಿ ಮಾಡೋ ಬದಲು ಮುಸ್ಲಿಮರ ವಿರುದ್ಧ ದ್ವೇಷ ಹರಡ್ತಾ, ಅವ್ರ ವಿರುದ್ಧ ಜನರನ್ನ ಎತ್ತಿ ಕಟ್ತಾ ಚುನಾವಣೆಯನ್ನ ಗೆಲ್ಲೋದಿಕ್ ನೋಡ್ತಾ ಇದೆ ಮೋದಿ ಸರ್ಕಾರ. ಆದ್ರೆ ತಾನು ಐತಿಹಾಸಿಕ, ಅಭೂತಪೂರ್ವ ಅಂತೆಲ್ಲ ಹೇಳಿ ಪ್ರಚಾರ ಗಿಟ್ಟಿಸಿದಂಥ ಲಸಿಕೆಯ ಅಸಲಿ ಎತ್ತಿನ ವಿಷಯ ಮಾತಾಡ್ತಾನೆ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.